ಡಾಕ್ಟರ್, ಈಗ ಏನು ಮಾಡಿದ್ರೆ ನಮ್ಗೆ ಈ ಮಾಹಿತಿ ಪರಿಪೂರಕವಾಗಿ ಅರ್ಥ ಆಗುತ್ತೆ ಹಾಗೂ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಅನ್ನೋದು, ಇದರ ಕಾನ್ಸಿಕ್ವೆನ್ಸಸ್ ತಿಳ್ಕೊಂಡು ನಂತರ ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ.
ಸೊ ಇದು ಪರಿಹಾರಕ್ಕೆ ಮುಂಚೆ, ಆಯುರ್ವೇದದ ಪರಿಹಾರಕ್ಕೆ ಮುಂಚೆ ಈ ಮೇಲ್ ಮೆನೋಪಾಸಲ್ಲಿ ಎಕ್ಸ್ಟ್ರಾ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸ್ ಇದನ್ನು ಇನ್ನೂ ಜಾಸ್ತಿ ಮಾಡುತ್ತೆ. ಮೊದಲನೇದು ಲೇಟಾಗಿ ವರ್ಕ್ ಮಾಡೋದು. ಅದೇನಾಗ್ಬಿಟ್ಟಿರುತ್ತೆ, 40, 45, 50ಯಲ್ಲಿ ರೆಸ್ಪಾನ್ಸಿಬಿಲಿಟಿ ವರ್ಕಲ್ಲಿ ಜಾಸ್ತಿ ಆಗಿರುತ್ತೆ. ಸೊ ಓವರಾಗಿ ವರ್ಕ್ ಮಾಡೋಕ್ಕೆ ಹೋಗ್ತಾರೆ. ಯಾಕಂದರೆ ಟೀಮ್ಗಳನ್ನ ಹ್ಯಾಂಡಲ್ ಮಾಡ್ತಾ ಇರ್ತಾರೆ, 10 ಜನ, 20 ಜನ, 30 ಜನ ಟೀಮ್ಗಳು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಒಂದು ಸೊಸೈಟಿಯಲ್ಲಿ ಒಂದು ರೆಸ್ಪಾನ್ಸಿಬಲ್ ರೋಲ್ಸ್ ತೊಗೊಂಡಿರ್ತಾರೆ. ಬಿಸ್ನೆಸ್ಸಲ್ಲೂ ಸ್ವಲ್ಪ ಜಾಸ್ತಿ ಲೆವೆಲಲ್ಲಿ ಇನ್ವಾಲ್ವ್ಮೆಂಟ್ ಆಗೋಗ್ಬಿಟ್ಟಿರುತ್ತೆ, ಫೈನಾನ್ಷಿಯಲ್ ಇನ್ವಾಲ್ವ್ಮೆಂಟ್ ಜಾಸ್ತಿ ಇರುತ್ತೆ, ರಿಸ್ಕ್ಗಳು ಜಾಸ್ತಿ ತೊಗೊತಾರೆ. ಸೊ ಅದರಿಂದ ಏನಾಗ್ಬಿಡುತ್ತೆ ಅಂದರೆ ಸ್ಲೀಪ್ ಪ್ಯಾಟ್ರನ್ಗೆ ಎಫೆಕ್ಟ್ ಆಗುತ್ತೆ. ನಿದ್ದೆ ಮಾಡದೇ ಇರೋದು, ರಾತ್ರಿ ಓವರ್ ಟೈಮ್ ವರ್ಕ್ ಮಾಡೋದು, ಆ ಟೆನ್ಷನ್ನ ಅಲ್ಲೇ ಇಟ್ಕೊಂಡಿರೋದು. ಇದರಿಂದ ಬೇರೆ ಏನೇನೋ, ಅಫ್ಕೋರ್ಸ್ ಒಂದು ಆಲ್ಕೋಹಾಲ್ ಸೇವನೆ. ಈ ಸ್ಟ್ರೆಸ್ ಆಗ್ಬಿಟ್ಟಿದೆ ಅಲ್ವಾ, ಇದನ್ನು ಹೆಂಗೆ ಕಮ್ಮಿ ಮಾಡ್ಕೊಳ್ಳೋದು? ಫ್ರೀಕ್ವೆನ್ಸಿಗಳು ಜಾಸ್ತಿ ಆಗುತ್ತೆ ಆಲ್ಕೋಹಾಲ್. ಈಗ ಕಾಲೇಜ್ ಟೈಮಲ್ಲಿ ಏನೋ ಒಂಚೂರು ಎಕ್ಸ್ಪೆರಿಮೆಂಟಲ್ ಆಲ್ಕೋಹಾಲ್ ಯೂಸ್ ಆಯಿತು. ಆಮೇಲೆ ವರ್ಕು, ಸೋಷಲ್ಲು, ಆಫೀಸಲ್ಲಿ ಡ್ರಿಂಕ್ಸ್ ತೊಗೊತಾ ಇದ್ದಾರೆ, ನಾನು ತೊಗೊಬೇಕು ಒಂದು ಸ್ವಲ್ಪ ಅಂತ ಶುರುವಾಯಿತು. ಆಮೇಲೆ ಮೆತ್ತಿಗೆ ಅದು ಇನ್ನು ಕೊಲೀಗ್ ಜೊತೆ ಒಂದು ತಿಂಗ್ಳಿಗೆ ಒಂದ್ಸಲ ಕೊಡೋದು ಶುರು ಆಯಿತು. ಆಮೇಲೆ ವಾರಕ್ಕೆ ಒಂದು ದಿವಸ ವೀಕೆಂಡ್ ಅಂತ ಶುರು ಆಯಿತು. ಆಮೇಲೆ ಅದೇ ಇನ್ನು ಜಾಸ್ತಿ ಆಗ್ತಾರೆ, ಹಳೇ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಬಂದುಬಿಡ್ತಾರೆ. ಆಮೇಲೆ ಸ್ಕೂಲು, ಕಾಲೇಜು, ಅವಾಗ ಒಂದಿಷ್ಟು ಎರಡು ಸಲ ವಾರಕ್ಕೆ ಎರಡು ಕುಡಿಯೋರ ಜೊತೆ ಸಂಘಟನೆ ಶುರು ಆಗುತ್ತೆ. ಆಮೇಲೆ 3 ದಿವಸ ಆಗುತ್ತೆ. ಆಮೇಲೆ ಪ್ರತಿ ದಿವಸ ನಾನು ಒಂದಿಷ್ಟು ಕುಡಿತೀನಿ ಡಾಕ್ಟ್ರೇ ಅಂತ ಶುರು ಆಗುತ್ತೆ. ಆಲ್ಕಹಾಲ್ ಕೂಡ ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟ್ರು. ಇದ್ರ ಜೊತೆಗೆ ಸ್ಮೋಕಿಂಗು, ತುಂಬ ಸಿಗರೇಟ್ ಸೇದೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದಿರತ್ತೆ, ಎರಡು ಇರುತ್ತೆ, 5 ಆಗುತ್ತೆ, 10 ಆಗುತ್ತೆ, ಒಂದು ಪ್ಯಾಕು 2 ಪ್ಯಾಕ್ ಆಗ್ತಾ ಹೋಗುತ್ತೆ. ಯಾವ ಲೆವೆಲ್ ಹೊಟ್ಟೋಗ್ಬಿಡುತ್ತೆ ಅಂದರೆ ಅದನ್ನು ಅವರು ಮೆಂಟಲಿ ರಿಜೆಕ್ಟ್ ಮಾಡ್ತಾರೆ. ಇವಾಗ ಗಂಡ ಹೆಂಡತಿ ಇಬ್ಬರು ಕೂತ್ಕೊಂಡಿರ್ತಾರೆ ಟೇಬಲ್ ಮುಂದೆ ಕನ್ಸಲ್ಟೇಷನಲ್ಲಿ. ಅವ್ನ ಗಂಡ ಒಪ್ಕೊಂತಾನೆ ನಾನು ಸ್ಮೋಕ್ ಮಾಡ್ತೀನಿ ಅಂತ. ಎಷ್ಟು ಸ್ಮೋಕ್ ಮಾಡ್ತೀರಾ? 2 ಅಂತ. ಅಲ್ಲಿ ಹೆಂಡತಿ ಮೆತ್ತಿಗೆ ಇಟ್ಕೊಂಡು, ಸಾರ್ ಎರಡಲ್ಲ 2 ಪ್ಯಾಕ್ ಹೊಡಿತಾರೆ ಅಂತ ಹೇಳ್ತಾರೆ. ಬಟ್ ಅವರು he will reject it. ಇಲ್ಲ ಇಲ್ಲ, ನಾನು 2 ಪ್ಯಾಕಲ್ಲ, 2 ಸಿಗರೆಟ್ ಡಾಕ್ಟ್ರೇ ಅಂತ. ಬಟ್ ರಿಯಾಲಿಟಿ ಬೇರೆ ಏನಿದೆ, ದಿಲ್ ಸ್ಟಾರ್ಟ್. ಸೊ ಈ ಸ್ಮೋಕಿಂಗ್ದು ಒಂದು ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟ್ರು. ಹಾಗೆ ಲ್ಯಾಕ್ ಆಫ್ ಎಕ್ಸಸೈಸಸ್ಸು, ಎಕ್ಸಸೈಸ್ ಮಾಡದೇ ಇರೋದು ಕೂಡ, ವಾಕಿಂಗ್ ಹೋಗೋದು, ಅದೆಲ್ಲ ತುಂಬ ಇಂಪಾರ್ಟೆಂಟು ಗಂಡಸರಿಗೆ. ಎಸ್ಪೆಷಲಿ 40 ಆಗಿದ್ಮೇಲೆ diabetes, cardiovascular problems, hyper tension, ಇದಕ್ಕೆಲ್ಲ ಒಳ್ಳೆ ಮದ್ದು ವಾಕಿಂಗ್ ಹೋಗೋದು. ನಾನು ಎಷ್ಟೋ ಜನದ್ದು ಕೆಟ್ಟ ಅಭ್ಯಾಸ ಇರೋರು ನೋಡಿದ್ದೀನಿ, ಆದರೆ ಪ್ರತಿ ದಿವಸ ವಾಕು ರನ್ನಿಂಗ್ ಮಾಡ್ತಾರೆ, ಅವ್ರ ಆರೋಗ್ಯ ಎಷ್ಟು ಚೆನ್ನಾಗಿದೆ. ಸೊ ವಾಕಿಂಗು ತುಂಬ ಇಂಪಾರ್ಟೆಂಟ್, ಎಕ್ಸಸೈಸ್ ತುಂಬ ಇಂಪಾರ್ಟೆಂಟು. ಆಮೇಲೆ ಅತಿಯಾಗಿ ಜಂಕ್ ಫುಡ್ ಸೇವನೆ ಮಾಡೋದು, ಇನ್ನು ಕೆಲವರಿಗೆ ಅದು ಚಟ ಆಗೋಗ್ಬಿಟ್ಟಿರುತ್ತೆ. ಸ್ವೀಟ್ಸ್ಗಳು ತಿನ್ನೋದು, ಆಫೀಸ್ ಮುಗಿಸ್ಕೊಂಡು ಬರ್ತಾ ಇರ್ತಾರೆ, ಅಲ್ಲೇ ಸ್ವೀಟ್ ಅಂಗಡಿ ಮುಂದೆ ನಿಲ್ಲಿಸಿ ಸ್ವೀಟ್ಗಳು ತೊಗೊಳ್ಳೋದು, ಇಲ್ಲಿ ಈ ಕಡೆ ಜಂಕ್ ಫುಡ್ ತಿನ್ಕೊಂಡು ಮನೆಗೆ ಬರೋದು, ಅದು ಒಂದು ಪ್ಲೆಷರ್ ಆಗುತ್ತೆ. ಈ ಬೇರೆ ಅಭ್ಯಾಸ ಇಲ್ದಿರೋರಿಗೆ ಈ ಈಟಿಂಗ್ ಒಂದು ಅಡಿಕ್ಷನ್ ಆಗೋಗ್ಬಿಟ್ಟಿರುತ್ತೆ, ಫುಡ್ಡಲ್ಲೇ ನೋಡ್ಕೊಂಡಿರ್ತಾರೆ. ಸೊ ಇನ್ನೊಂದು ವಿಚಾರ ಏನು ಅಂದರೆ ಡಯೆಟ್ಟು. ಸೊ ಡಯಟನ್ನು ಕರೆಕ್ಟಾಗಿ ನೋಡ್ಕೊಳ್ದೇ ಇರೋದು, ಒಂದು ಹೆಲ್ತಿ ಈಟಿಂಗ್ ಹ್ಯಾಬಿಟಲ್ಲಿ ಹೋಗೋಕ್ಕೆ ತುಂಬ ಇಂಪಾರ್ಟೆಂಟು ಮೇಲ್ ಮೆನೋಪಾಸಲ್ಲಿ. ಫೈನಲ್ ಆಗಿ ಲೋ ಸೆಲ್ಫ್ ಎಸ್ಟೀಮ್. ಆ ಸೆಲ್ಫ್ ಎಸ್ಟೀಮನ್ನ ಸ್ವಲ್ಪ ಪಿಕಪ್ ಮಾಡೋದಕ್ಕೆ ಸಹಾಯ ಫಸ್ಟ್ ಹ್ಯಾಂಡ್ ಇರೋರು ಹೆಂಡ್ತಿಗೆ, ಸ್ಪೌಸ್ಗೆ. ಅವರು ಕೂತ್ಕೊಂಡು ಆ ಒಂದು ಸೆಲ್ಫ್ ಎಸ್ಟೀಮ್ನ ಸ್ವಲ್ಪ ನರ್ಚರ್ ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಪ್ರೆಷರ್ಸ್ ಇರುತ್ತೆ ಲೈಫಲ್ಲಿ, ಸ್ವಲ್ಪ ಸೆಲ್ಫ್ ಎಸ್ಟೀಮು ಈ ಕಡೆ ವಾಲ್ಕೊಂಬಿಟ್ಟಿರುತ್ತೆ, ಅದನ್ನು ಅಲೈನ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಈ ಬೇರೆ ಬೇರೆ ಎಲ್ಲ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸು. ಇದನ್ನು ಹೆಂಗೆ ನೋಡ್ಕೊಳ್ಳೋದು? ಸಿಂಪಲ್ ಆಗಿದ್ರದ್ದೆಲ್ಲ ಆಪೋಸಿಟ್. ಹೆಲ್ತಿ ಡಯಟ್ ಮಾಡಿ, ಎಕ್ಸಸೈಸ್ ಮಾಡೋಕ್ಕೆ ಶುರು ಮಾಡಿ, ಒಳ್ಳೆ ಆಹಾರ, ಟೆಸ್ಟೋಸ್ಟೆರಾನ್ ಇನ್ಕ್ರೀಸ್ ಆಗೋ ಆಹಾರಗಳ ಸೇವೆ ಮಾಡಿ, ಒಳ್ಳೆ ನಿದ್ದೆ ಮಾಡಿ, ಒಳ್ಳೆ ಈ ಎಕ್ಸಸೈಸ್ ಮಾಡೋದು ಎಷ್ಟು ಚೆನ್ನಾಗಿ ಟೆಸ್ಟೋಸ್ಟೆರಾನ್ನ ಬೂಸ್ಟ್ ಮಾಡುತ್ತೆ ಗೊತ್ತಾ? ಒಳ್ಳೆ ವಾಕಿಂಗ್ ಮಾಡೋದು, ಒಂದು ಸ್ವಲ್ಪ ಜಿಮ್ಗೆ ಹೋಗೋದು, ಒಂದು ಸ್ವಲ್ಪ ವೇಟ್ಸ್ ಎತ್ತೋದು, ಒಂದು ಒಳ್ಳೆ ಸ್ವಿಮ್ಮಿಂಗ್ ಮಾಡೋದು, ಒಂದು ಒಳ್ಳೆ ಸೈಕ್ಲಿಂಗ್ ಮಾಡೋದು, ಒಳ್ಳೆ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಇನ್ಕ್ರೀಸ್ ಆಗುತ್ತೆ. ಅದು ಎಲ್ಲ ರಿವರ್ಸ್. ಇನ್ನೂ ಒಂದು 10 ವರ್ಷ ಎಕ್ಸ್ಟ್ರಾ ಇಂಟರ್ಕೋರ್ಸ್ ಚೆನ್ನಾಗಿ ಮಾಡ್ಬೋದು, ಒಳ್ಳೆ ಬಾಡಿ ಶೇಪ್ ಮೇಂಟೈನ್ ಮಾಡ್ಬೋದು, ಇದೆಲ್ಲ ಮಾಡ್ಕೊಂಡು ಹೋಗ್ಬೋದು. ayurveda ಹೆಂಗೆ ನೋಡುತ್ತೆ ಇದನ್ನು? ಆಯುರ್ವೇದದಲ್ಲಿ ನಾವು ಏನೇನು ಮಾಡ್ಬೋದು ಅನ್ನೋದು ಒಂದು ಥಾಟ್ ಪ್ರೋಸೆಸ್. ಇದರಲ್ಲಿ ಆಯುರ್ವೇದದಲ್ಲಿ ನಾನು ಸಿಂಪಲ್ಲಾಗಿ ಕೆಲವು ಸಪ್ಲಿಮೆಂಟ್ಸ್ ಏನು ಅಂದರೆ, ಒಂದು ಎಲ್ರಿಗೂ ಗೊತ್ತಂಗೆ ಅಶ್ವಗಂಧ. ಒಂದು ಅಶ್ವಗಂಧ ಒಕೇಶ್ನಲ್ಲಾಗಿ ಒಂದೊಂದು ಸ್ಪೂನು ಹಾಲಲ್ಲಿ ಹಾಕಿ ಕುದಿಸಿ ಅದನ್ನು ಸೇವನೆ ಮಾಡ್ಬೋದು. ಅದು ಒಂದು ಲೆವೆಲ್ ಸ್ವಲ್ಪ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ನ ಸ್ವಲ್ಪ ಇನ್ಕ್ರೀಸ್ ಮಾಡುತ್ತೆ. ಎಲ್ಲ ಎವಿಡೆನ್ಸ್ ಹೇಳುತ್ತೆ. ಇವಾಗ ಅಶ್ವಗಂಧ ಒಂದು ಒಳ್ಳೆ ಸೂಪರ್ ಡ್ರಗ್ ಸ್ಟೇಟಸ್ಗೆ ಹೊಟ್ಟೋಗ್ಬಿಟ್ಟಿದೆ ವಿದೇಶದಲ್ಲೆಲ್ಲ. ಈ ನಮ್ಮ ಮುಂಚೆ ಚೈನೀಸ್ ಜಿನ್ಸಿಂಗ್ ತುಂಬ ಇರ್ತಾಯಿತ್ತು, ಅದನ್ನು ಮೀರಿಸ್ಬಿಟ್ಟಿದೆ ಇವಾಗ ಅಶ್ವಗಂಧ. ಅಶ್ವಗಂಧ ಸಾಕಷ್ಟು ವೆರೈಟಿಗಳು ಸಿಗುತ್ತೆ. ಬಟ್ ಅಶ್ವಗಂಧದ್ದು ಒಂದು ಸ್ಪೂನು ಹಾಲು ಜೊತೆ ತಗೊಳ್ಳೋದು ಸ್ವಲ್ಪ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಇಂಪ್ರೂವ್ ಮಾಡುತ್ತೆ, ವೆಲ್ ಬೀಯಿಂಗ್ ಬರುತ್ತೆ, ಡಿಪ್ರೆಷನಿಂದ ಸ್ವಲ್ಪ ಈಚೆ ತರುತ್ತೆ, ಹಾಗೂ ಒಳ್ಳೆ ನಿದ್ದೆ ಕೊಡುತ್ತೆ, ಒಳ್ಳೆ ಒಂದು ವೆಲ್ ಬೀಯಿಂಗು ಇದೆಲ್ಲ ಕೊಡುತ್ತೆ ಅಶ್ವಗಂಧ. ಒಳ್ಳೆ ಕಾಗ್ನಿಷನ್ ಸ್ಕಿಲ್ಸ್ ಕೊಡುತ್ತೆ, ಒಳ್ಳೆ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ ಕೊಡುತ್ತೆ. ಅದನ್ನು ಕಂಟಿನ್ಯೂಸ್ ಆಗಿ ಸೇವನೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಒಂದು 3 ತಿಂಗಳಾಗಿದ್ಮೇಲೆ ಒಂದು ಸ್ವಲ್ಪ ಗ್ಯಾಪ್ ಕೊಡಿ, ಗ್ಯಾಪ್ ಕೊಟ್ಟು ಮತ್ತೆ ತಿರ್ಗಾ ಸೇವನೆ ಮಾಡ್ಬೋದು.
ಅದೇ ಕಪಿಕಚ್ಚು ಅಂತ ಇದೆ, ಗೋಕ್ಷುರ ಅಂತ ಇದೆ, ಶತಾವರಿ ಅಂತ ಇದೆ, ವಿದಾರಿಗಂಧ ಅಂತ ಇದೆ, ಸಫೇದ್ ಮುಸ್ಲಿ ಅಂತ ಇದೆ, ಮಕಾನ ಅಂತ ಇದೆ, ಸಿಕ್ಕಾಪಟ್ಟೆ ವೆರೈಟಿ ಇದೆ. ಇದೆಲ್ಲ ಟೆಸ್ಟೋಸ್ಟೆರಾನ್ ಲೆವೆಲ್ಸ್ ಮೇಲೆ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ ಮಾಡೋ ಔಷಧಿಗಳು. ಆಯುರ್ವೇದಿಕ್ ಡಾಕ್ಟರ್ ಹತ್ರ ಬಂದರೆ ಒಂದ್ಸಲಿ ನೀವು ಈ ಏಜು 40ಸಲ್ಲಿ ಪಂಚಕರ್ಮ ಮಾಡಿಸ್ಕೊಳ್ಳಿ. ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ, ಡಾಕ್ಟ್ರೇ ನನ್ನ ಶೋಧನೆ ಒಂದ್ಸಲಿ ಮಾಡಿಸ್ಬಿಡಿ, ವೆಲ್ಕಮಿಂಗ್ ಓಲ್ಡ್ ಏಜ್. ಯಾಕಂದರೆ ಪಿತ್ತ ಕಾಲದಿಂದ ವಾತ ಕಾಲಕ್ಕೆ ಎಂಟರ್ ಆಗ್ತಾ ಇದ್ದೀರಾ, ಆ ಟ್ರಾನ್ಸಿಷನ್ ಫೀಸಲ್ಲಿ ಪಂಚಕರ್ಮ ಮಾಡಿಸ್ಕೊಳ್ಳಿ, ವಮನ ಹಾಗೂ ವಿರೇಚನ ಮಾಡಿಸ್ಕೊಳ್ಳಿ, ಇದು ತುಂಬ ಹೆಲ್ಪ್ ಆಗುತ್ತೆ.